ಕಳ್ಳದಾರಿಯಲ್ಲಿ ಸೀಟು ಪಡೆಯೋದಕ್ಕೆ ಹೋಗಿ ವಿದ್ಯಾರ್ಥಿ ಲಾಕ್ ಆಗಿದ್ದಾನೆ. ಮೆಡಿಕಲ್ ಸೀಟು ಪಡೆಯೋದಕ್ಕೆ ಯತ್ನಿಸಿದ್ದ ವಿದ್ಯಾರ್ಥಿ ನಕಲಿ ದಾಖಲೆಯನ್ನ ಸೃಷ್ಟಿಸಿ ಸೀಟ್ ಪಡೆಯೋದಕ್ಕೆ ಪ್ಲಾನ್ ಮಾಡಿದ್ದ. ಎನ್ಆರ್ಐ ಕೋಟಾದಲ್ಲಿ ಸೀಟನ್ನ ಗಿಟ್ಟಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದ. ಫೇಕ್ ಎನ್ಆರ್ಐ ಸರ್ಟಿಫಿಕೇಟ್ ಅನ್ನ ಸೃಷ್ಟಿಸಿದ್ದ. ಕೆಇಎ ದಾಖಲೆ ಪರಿಶೀಲನೆ ವೇಳೆ ವಿದ್ಯಾರ್ಥಿ ಸಿಕ್ಕಿಬಿದ್ದಿದ್ದಾನೆ. ಮೆಡಿಕಲ್ ಸೀಟು ಪಡೆಯೋದಕ್ಕೆ ಯತ್ನಿಸಿದ್ದ ವಿದ್ಯಾರ್ಥಿ ಈಗ ಲಾಕ್ ಆಗಿದ್ದಾನೆ. ಫೇಕ್ ಸರ್ಟಿಫಿಕೇಟ್ ಮಾಡಿದ್ದ agent Raghu, Nelamangala agent Raghu ಮೇಲೆ ದೂರು ದಾಖಲಾಗಿದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಅಕ್ರಮಕ್ಕೆ ಬ್ರೇಕ್ ಬಿದ್ದಿದೆ. ಎನ್ಆರ್ಐ ಕೋಟಾದಡಿ ಕೆಇಎಗೆ 400 ಅರ್ಜಿಗಳು ಸಲ್ಲಿಕೆ ಆಗಿದೆ. 85 ದಾಖಲೆ ಪರಿಶೀಲನೆ ವೇಳೆ 50 ಅರ್ಜಿಗಳು ರಿಜೆಕ್ಟ್ ಆಗಿದೆ. ರಘು ಮೇಲೆ ದೂರನ್ನ ದಾಖಲಿಸಿದ್ದಾರೆ ಕೆಇಎ ಅಧಿಕಾರಿಗಳು.
ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ನಿರ್ದೇಶಕರಾಗಿರುವಂಥ ಪ್ರಸನ್ನ ಅವರಿದ್ದಾರೆ. ಎಷ್ಟು ಪಾರದರ್ಶಕವಾಗಿ ಮತ್ತು ಈ ಥರ ಪ್ರಕರಣಗಳು ಯಾವ ರೀತಿ ಅವರಿಗೆ ಪತ್ತೆ ಹಚ್ಚೋದಕ್ಕೆ ಸಹಕಾರಿ ಆಯಿತು ಅನ್ನೋದ್ರ ಬಗ್ಗೆ ಅವರು ನಮ್ಮ ಜೊತೆಗೆ ಹಂಚ್ಕೊಳ್ಳಲಿದ್ದಾರೆ. ಸರ್, ಈಗಾಗಲೇ ಪ್ರತಿ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಸಾಕಷ್ಟು ಅಕ್ರಮಗಳನ್ನು ತಡೆಗಟ್ಟೋದಕ್ಕೆ ನೀವು ಪ್ರತಿ ಬಾರಿಯನ್ನು ಒಂದೊಂದು ಎಕ್ಸ್ಪೆರಿಮೆಂಟನ್ನು ಮಾಡ್ತಾನೆ ಹೋಗ್ತಾ ಇದ್ದೀರಿ. ಈಗ ಈ ವರ್ಷದ ಕೌನ್ಸಿಲಿಂಗಲ್ಲಿ ಅಥವಾ ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಏನು ನಿಮಗೆ ಕಂಡು ಬಂದಿದ್ದು ಸರ್ ಪ್ರಥಮವಾಗಿ ಪ್ರಕರಣ ಇದು?
ವಿಶೇಷವಾಗಿ ಮೆಡಿಕಲ್ಲು ಡೆಂಟಲ್ಲಿಗೆ ಸಂಬಂಧಪಟ್ಟಂತೆ, ಆಯುಷಿಗೆ ಸಂಬಂಧಪಟ್ಟಂತೆ NRI ವಿದ್ಯಾರ್ಥಿಗಳಿಗೆ ಸೀಟು ರಿಸರ್ವ್ ಮಾಡುತ್ತೆ ಸರ್ಕಾರ ಆ ಒಪ್ಪಂದದ ಪ್ರಕಾರ. ತಾವು ಬೇಕಾದರೆ ಕಳೆದ ವರ್ಷದ ತೆಗೆದು ನೋಡಿ, ಈ NRI quota ಯಾರು ಕ್ಲೈಮ್ ಮಾಡ್ತಾರೆ ಮತ್ತು ಮ್ಯಾನೇಜ್ಮೆಂಟು NRI fees same ಇರುತ್ತೆ, ಬಟ್ ರ್ಯಾಂಕು ತುಂಬ ಕಡಿಮೆ ರ್ಯಾಂಕ್ ಅವರಿಗೆ NRI seat ಹೋಗುತ್ತೆ. ಈ ಕೆಲವು ಮಧ್ಯವರ್ತಿಗಳು ವಿದ್ಯಾರ್ಥಿಗಳಿಗೆ ಮೋಸ ಮಾಡ್ತಾ ಇದ್ದಾರೆ. ಏನು ಅಂತಂದರೆ, ರ್ಯಾಂಕು ಕಡಿಮೆ ಇದೆ ಅಂತಂದರೆ ನಿಮಗೆ ಒಳ್ಳೆ ಕಾಲೇಜಲ್ಲಿ ನಾವು ಸೀಟ್ ಕೊಡಿಸ್ತೀವಿ, ನಿಮಗೆ NRI ಕೊಡಿಸ್ತೀವಿ ಅಂತ. ಆದರೆ ಸುಪ್ರೀಂ ಕೋರ್ಟ್ ಆದೇಶದಂತೆ ನೀವು NRIನಲ್ಲಿ ಸೀಟ್ ಪಡಿಬೇಕು ಅಂತಂದರೆ ನೀವು ಫಾರಿನ್ನಲ್ಲಿ ಯಾರು ನಿಮ್ಮ ಕುಟುಂಬದವರಿದ್ದಾರೆ ಅವರಿಗೆ ನೀವು ಫಸ್ಟ್ ಡಿಗ್ರಿ ಕಸಿನ್ ಆಗಿರಬೇಕು, ಅಂದರೆ ಮಾತ್ರ ನೀವು ಎಲಿಜಿಬಲ್ಲು. ಆದರೆ ತುಂಬ ಮಕ್ಕಳೇನು ಮಾಡ್ತಾರೆ, ಅವರ ಕ್ಲೋಸ್ ಬ್ಲಡ್ ರಿಲೇಟಿವ್ಸ್ ಯಾರೂ ಇರಲ್ಲ, ಯಾರೋ ದೂರದವ್ರು ಇರ್ತಾರೆ. ಈ ಮಧ್ಯವರ್ತಿಗಳು ಅವರಿಗೆ ಮೋಸ ಮಾಡಿ ಹಣ ತಗೊಂಡು ಈ ಥರ ಮಾಡ್ತಾಯಿದ್ದಾರೆ. ನಮಗೆ ಇತ್ತೀಚೆಗೆ ಈ ಥರದ್ದೊಂದು ಪ್ರಕರಣ ಬಯಲಿಗೆ ಬಂದಾಗ ಅವರಿಗೆ ಎಂಕ್ವೈರಿ ಮಾಡಿದಾಗ ಅವರು 75,000 ಹಣನ ಒಬ್ಬ ನೆಲಮಂಗಲದಲ್ಲಿರೋ ಒಬ್ಬ ರಘು ಅಂತನ್ನೋ ವ್ಯಕ್ತಿ ನಮಗೆ ಪರಿಚಯ ಆದರು. ಅವರು 75,000ಕ್ಕೆ ಮಾತಾಡಿದರು, ಕೊನೆಗೆ 5,000 ರೂಪಾಯಿ ಅಡ್ವಾನ್ಸ್ ತಗೊಂಡು ಈ ಪ್ರಮಾಣ ಪತ್ರಗಳನ್ನ ಕೊಟ್ಟಿದ್ದಾರೆ ಅಂತ. ನಾವು ಕಳೆದ 10 ಡೇಸಿಂದ ಏನು NRI claim ಮಾಡಿ ಬರ್ತಾ ಇದ್ದಾರೆ, ಅಷ್ಟು ವಿದ್ಯಾರ್ಥಿಗಳು ಏನು ನಮಗೆ ಸಬ್ಮಿಟ್ ಮಾಡ್ತಾ ಇದ್ದಾರೆ, ಸಂಬಂಧಪಟ್ಟ ದೇಶದ ಇಂಡಿಯನ್ ಎಂಬಸಿಗೆ ನಾವು ಮೇಲ್ ಮಾಡ್ತಾ ಇದ್ದೀವಿ ತಕ್ಷಣ ಈ ನೈಜತೆ ಬಗ್ಗೆ ಕೊಡಿ ಅಂತ. ಹಾಗಾಗಿ ಸುಮ್ಮನೆ ಸೀಲ್ ಹಾಕೋದು, ಇಲ್ಲೆಲ್ಲ ಕಂಪ್ಯೂಟರೈಸ್ ಮಾಡೋದು, ನಮಗೂ ಪ್ರಾಬ್ಲಮ್ ಏನಂತಂದರೆ ಸುಮಾರು 100ಕ್ಕಿಂತ ಹೆಚ್ಚು ದೇಶಗಳಿಂದ ವಿದ್ಯಾರ್ಥಿಗಳು NRI certificate ತಗೊಂಡು ಬರ್ತಾರೆ. ಅದ್ರದ್ದು ಜೆನ್ಯೂನಿಟಿ ನೋಡುವಂಥದ್ದು ನಮಗೆ ತಕ್ಷಣಕ್ಕೆ ಕಷ್ಟ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಂಡು ಕೆಲವರು ಈ ಥರ ಪಾಪ ಕೆಲವು ಜೆನ್ಯೂನ್ NRI ಸ್ಪಾನ್ಸರ್ಸೂ ಇದ್ದಾರೆ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಕೆಲವರು ಈ ಫೇಕ್ NRI ಪ್ರಮಾಣ ಪತ್ರ ಮಾಡ್ಕೊಂಡು ಬಂದು ಈಗ ಒಬ್ಬರು ಸಿಕ್ಬಿದ್ದಿದ್ದಾರೆ. ಅವರಿಗೆ ನಮ್ಮ ಅಡ್ಮಿನಿಸ್ಟ್ರೇಟಿವ್ ಆಫೀಸರಿಗಾಗಲೇ FIR ಮಾಡಿದ್ದಾರೆ.
ಪೊಲೀಸವರು ತನಿಖೆ ಮಾಡ್ತಾ ಇದ್ದಾರೆ. ನಾನು ವಿದ್ಯಾರ್ಥಿಗಳು ಮತ್ತು ಪೋಷಕರು ಈ ರೀತಿ ಅಡ್ಡದಾರಿ ಹಿಡಿದು ಹೋಗುವಂಥದ್ದು ಸೂಕ್ತ ಅಲ್ಲ. ಇದು ಯಾವಾಗಿದ್ರೂ ಸಿಗುತ್ತೆ. ಈಗ ನಾವು ನೈಜತೆ ಬಗ್ಗೆ ಸಂಬಂಧಪಟ್ಟ ಎಂಬಸಿಗಳಿಗೆ ನಾವು ಮೇಲ್ ಮಾಡಿದ್ದೀವಿ. ಒಂದು ವೇಳೆ ನೀವು ಅದು ಸ್ವಲ್ಪ ನನಗೆ ಬರೋದು ಡಿಲೇ ಆಗ್ಬೋದು, ಬಟ್ 15 ದಿನದ ನಂತರ ನೀವು ಸೀಟ್ ತಗೊಂಡು ಅಡ್ಮಿಷನ್ ಆಗಿ ಅದು ಏನಾದ್ರೂ ಫೇಕ್ ಅಂತ ಬಂದರೆ ನಿಮ್ಮದು ತಕ್ಷಣ ಮೆಡಿಕಲ್ ಸೀಟನ್ನು ರದ್ದು ಮಾಡ್ತೀವಿ, ವಾಪಸ್ಸು ನೀವು ಹೋಗಬೇಕಾಗುತ್ತೆ. ಜೊತೆಗೆ ಕ್ರಿಮಿನಲ್ ಕೇಸ್ ಸಹ ಬುಕ್ ಮಾಡ್ತೀವಿ ನಾವು.
ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.